Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಇದ್ದಿದ್ರು. ನಾವು ಇವಾಗ ಶು ನಾನು ನಿಮ್ಮ ಗಾನ ವಿಜಯನ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ನೋಡಿ, ಮೂರು ಜನ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ನಾಲ್ಕು ಜನ ಕೂ ಮೂರು ಜನ ಕೂತಿದ್ದಾರೆ, ನಾಲ್ಕು ಜನ ಖುಷಿನೂ ಸೇರಿ. ನಾವು ಹಿಂದೆ ಮೂರು ಜನ ಕೂತ್ಕೊಂಡಿದ್ದು. ನಮ್ಗೆ ಫುಲ್ಲು ಮುಂದೆ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ. ಹಂಗೇನೆ ಇಲ್ಲಿ ಟಿಫನ್ಗೆ ಅಂತ ಬಿಟ್ಟಿದ್ರು.
ಬೆಳಗ್ಗೆ ಬೇಗನೆ ಹೊರಟಿದ್ವಲ್ಲ ಗಾಯ್ಸ್, ಬೇಗನೆ ಅಂದರೆ ಒಂದು ಆರು ಗಂಟೆಗೆ ಹೊರಟು K S R T C bus ಸಿಗಲಿಲ್ಲ, ಅದಕ್ಕೇ A P S R T C bus ಸಿಕ್ತು.
ಹ್ಞೂ
ಅದನ್ನೇ ಹತ್ಕೊಂಡು ಸಪ್ತಗಿರಿ ಎಕ್ಸ್ಪ್ರೆಸ್ ಅಂತಿತ್ತು, ಕುತ್ಕೊಂಡು ಹೋಗ್ತಾಯಿದ್ದೀವಿ. ಬಟ್ ನಮ್ಮ ಕೆ ಎಸ್ ಆರ್ ಟಿ ಸಿಗಿಂತ ಇದೊಂದು ಸ್ವಲ್ಪ ದೊಡ್ಡದಾಗಿರುತ್ತೆ ಗೈಸ್ ಜಾಗ,
ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಎಲ್ಲ ಚೆನ್ನಾಗಿರುತ್ತೆ.
ಕಾಲು ನೀಡ್ಕೊಳ್ಳೋಕ್ಕೆ.
ಹ್ಞೂ
ಅದಕ್ಕೋಸ್ಕರ ನಾವು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಇದರಲ್ಲಿ. ಜಾಗ ಚೆನ್ನಾಗಿತ್ತು.
ಹ್ಞೂ
ತಿರುಪತಿಗೆ ಹೋಗ್ತಾ ಇರ್ಬೇಕಾದ್ರೆ ಅಕಸ್ಮಾತ್ ಯಾರಾದ್ರು ಹೋಗ್ತಾ ಇದ್ರೆ ಕೆ ಎಸ್ ಆರ್ ಟಿ ಸಿಲಿ ಬಸ್ ಸಿಕ್ಕಿಲ್ಲ, ಜಾಗ ಸಿಕ್ಕಿಲ್ಲ ಅಂದರೆ ಇದರಲ್ಲಿ ಹೋಗಿ ಕಾಲು ಹಾಕೊಳ್ಳೋಕ್ಕೆಲ್ಲ ದೊಡ್ಡದಾಗಿರುತ್ತೆ. ನಮ್ಮ ಕೆ ಎಸ್ ಆರ್ ಟಿ ಸಿಲಿ ಪಕ್ಕ ಪಕ್ಕನೇ ಇರುತ್ತೆ ಸೀಟು, ಇದಾಗಲ್ಲ, ಒಂದು ಸ್ವಲ್ಪ ದೊಡ್ಡದಾಗಿ ಉದ್ದಾಗಿರುತ್ತೆ ಕಾಲು ಹಾಕೊಳ್ಳೋಕ್ಕೆಲ್ಲ. ಸೊ ನಮ್ಮ ಖುಷಿನ ಇಟ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಕೂದಲು ಇದೆ ಲಾಸ್ಟು ಮಗನೇ ನಿಂದು ಎಲ್ಲ ಕಟ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಗಾಡಿಸ್ತಾ ಇದ್ದೆ. ಅಷ್ಟು ರೋಸ್ತಾ ಇದ್ರು, ನಾನು ಬರ್ತೀನಿ ಹಿಂದೆ ಹಿಂದೆ, ನಾನು ಮುಂದೆ ಹೋಗ್ತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು.
ಹ್ಞೂ ಹಿಂದೆ ನಾನು ಬರ್ತೀನಿ, ಅವ್ರ ಹತ್ರನೂ ಹೋಗ್ಬೇಕು, ನಮ್ಮ ಹತ್ರನೂ ಬರಬೇಕು. ಅಲ್ಲಿ ಇರೋರ್ನೆಲ್ಲ ಮಾತಾಡ್ಸೋದು, ಅವ್ರಿಗೆ ಕನ್ನಡ ಬರಲ್ಲ, ಅವ್ರನ್ನ ಮಾತಾಡ್ಸೋದು ಅದೆಲ್ಲ ಕೀಟ್ಲೆ ಮಾಡ್ತಿದ್ರು ಇಬ್ರೂ.
ಹ್ಞೂ
ಅವ್ರು ಆಯ್ ಮಾಡೋದು, ಐಫೈ ಮಾಡೋದೆಲ್ಲ ಮಾಡ್ತಿದ್ರು ಅದೆಲ್ಲ.
ಅದಕ್ಕೆ ಅದಕ್ಕೆ ನಾನು ಇವನಿಗೆ ಕೀಟ್ಲೆ ಕೊಡ್ತಾಯಿದ್ದೀನಿ, ನಮಗೆ ಕೀಟ್ಲೆ ಕೊಡ್ತೀಯ ನೀನು ಅಂದ್ಬಿಟ್ಟು.
ಹ್ಞೂ
ಅಲ್ಲಿಂದ ಮಲ್ಕೊಂಡ ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ಅಲ್ಲಿಂದ ಬಂದು ತಿರುಪತಿಲಿ ಇಳ್ಕೊಂಡು, ತಿರುಪತಿಲಿ ಇಳಿಯೋ ಹೊತ್ತಿಗೆ ಮಧ್ಯಾಹ್ನ ಆಗೋಯ್ತು. ನಾವು ಎಷ್ಟೇ ಬೆಳಗ್ಗೆ ಹೊರಟ್ರು ನಾವು ತಿರುಪತಿ ಹೋಗಿ ತಲುಪಿದ್ದು ಮಧ್ಯಾಹ್ನ ಆಯ್ತು.
ಹ್ಞೂ
ಇನ್ನು ಊಟಕ್ಕೆ ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಊಟ ಮಾಡ್ಕೊಂಡೆ ಬೆಟ್ಟ ಹತ್ತಣ ಅಂದ್ಬಿಟ್ಟು ಊಟಕ್ಕೆ ನಿಲ್ಲಿಸಿದ್ರು. ಹಾಗೆ ಅಲ್ಲಿ ಮೇಲ್ಗಡೆ ಹತ್ತಕ್ಕೆ ಎಂಟುನೂರು ರೂಪಾಯಿ ಟಿಕೆಟ್ ತಗೊಂಡ್ರು. ಐದು ಜನಕ್ಕೆ ಎಂಟುನೂರು ರೂಪಾಯಿ, ಒಬ್ರಿಗೆ ಎಂಬತ್ತು ರೂಪಾಯಿ ಅನ್ನಂಗೆ ಅಪ್ ಆ್ಯಂಡ್ ಡೌನು.
ಹ್ಞೂ ಹ್ಞೂ
ಒಂದು ಸೈಡ್ ತಾತೀವಿ ಅಂದರೆ ತೊಂಬತ್ತು. ಇವಾಗೆಲ್ಲ ಎ ಸಿ ಬಸ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಎಲೆಕ್ಟ್ರಿಕಲ್ಲು. ಅದರಲ್ಲಿ ಹೋಗೋಣ ಅಂದರೆ ನಮ್ಮ ನವಿ ಅವರಪ್ಪ ಬೇಡ, ಅದರಲ್ಲಿ ಎ ಸಿ ಆಗಲ್ಲ ಅಂತ.
ಎ ಸಿ ಆಗಲ್ಲ ಅಂತ ಅಂದ್ಬಿಟ್ಟು
ಅದಕ್ಕೆ ಈ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೆ ಇದಕ್ಕೂ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ, ಅದರಲ್ಲಿ ಚೆನ್ನಾಗಿರುತ್ತೆ ಅಂತ ನಾನು ಹೋಗೋಣ ಅಂದ್ಕೊಂಡು ಬೇಡ ಅಂದರು. ಸೊ ಇದರಲ್ಲೇ ಹೋದ್ವು. ಆಮೇಲೆ ಇಲ್ಲೊಂದು ಹ್ಞೂ ಸೊ ನೋಡಿ ಬೆಟ್ಟ ಹತ್ತುತ್ತಾ ಇದ್ವಿ.
ಇಲ್ಲಿ ಚೆಕ್ ಮಾಡಿ ಕಳಿಸಿದ್ರು. ಹಂಗೆ ಎಷ್ಟು ಚಂದ ಕಾಣ್ತಿತ್ತು ಅಲ್ಲಿ ರಿಯಲಾಗಿ ಹೋಗಿ ನೋಡೋಕ್ಕೆ. ಇಲ್ಲಿ ವೀಡಿಯೋಕ್ಕಿಂತ ಅಲ್ಲೇ ನೋಡ್ಬೇಕಾದ್ರೆ ಎಷ್ಟು ಚಂದ ಅನಿಸ್ತಿತ್ತು, ಎಷ್ಟು ಮೇಲೆ ಬಂದ್ಬಿಟ್ಟಿದ್ದೀವಿ ಅನಿಸ್ತಿತ್ತು.
ಹ್ಞೂ ಸೊ ಫಸ್ಟ್ ಬಂದು ನಮಗೆ ದಿವ್ ದಿವಂಗಲ್ಲ ಖುಷಿಗಲ್ಲ ಫಸ್ಟು ದಿವಂಗ್ ಮಾಡಿಸ್ತಾ ಇದೀವಿ ನೋಡಿ.
ದಿವಂಗೆ ದಿವಂಗೆ ಹಾಂ, ಗುಂಡೊಡ್ಸೋದು.
ಅವ್ನು ಸುಮ್ಮನೆ ಕೂತ್ಕೊಂಡ.
ಹಾಂ,
ಅದಾದಮೇಲೆ ನೋಡಿ ಅಯ್ಯೋ ಕೂದಲಿಲ್ವಲ್ಲಪ್ಪ.
ತಲೆ ಮುಟ್ಟು ನೋಡ್ಕೊತಾ ಇದ್ದಾನೆ. ಒಟ್ನಲ್ಲಿ ಸುಮ್ಮನೆ ಮಾಡಿಸ್ಕೊಂಡ. ಅಲ್ಲೆಲ್ಲ ಮಿಷಿನ್ ಹಿಡಿದ್ರು ಅಳೋನು, ಇಲ್ಲಿ ಬ್ಲೇಡ್ ಹಾಕಿದ್ರು, ಆದ್ರೂ ಸುಮ್ಮನೆ ಕೂತಿದ್ದ.
ಹ್ಞೂ ಬಟ್ ತಿರುಪತಿಲಿ ಮಾಡಿಸ್ದಾಗ ಯಾವತ್ತೂ ಹತ್ತಿಲ್ಲ ಇವನು. ಇವಾಗ ಹೋದ ಸಲನೂ ಅಳ್ಳಿಲ್ಲ, ಸುಮ್ಮನೆ ಇದ್ದ.
ಇಲ್ಲ, ಹತ್ತಿದ್ದ ಅಂದ್ರೆ ಅಷ್ಟು ಅಳ್ಳಿಲ್ಲ.
ಹ್ಞೂ ನಮ್ಮೂರ ಕಡೆ ಎಲ್ಲ ಮಾಡಿಸ್ದಾಗ ಬಿಡೋದೇ ಇಲ್ಲ.
ಖುಷಿ ಅಳ್ತಿದ್ದ, ಸ್ವಲ್ಪ ಸ್ವಲ್ಪ ಅಳ್ತಿದ್ದ ಅವನು.
ಹ್ಞೂ ಫಸ್ಟ್ ಟೈಮ್ ಮಾಡಿಸ್ತಾ ಇದೀವಲ್ಲ, ಅದನ್ನು ಮೂರು ಕಟ್ ಮಾಡಿಬಿಟ್ಟು ಉಂಡಿಗೆ ಹಾಕ್ಸ್ಕೊಂಡ್ರು ಅವರು.
ಅದಕ್ಕೇನೆ
ಉಂಡಿಗೆ ಹಾಕಿ ಅಂತ ಹೇಳಿದ್ರು.
ಹ್ಞೂ ನೀವೇ ಕಟ್ ಮಾಡಿ ಅಂದ್ಬಿಟ್ಟು ಕಟ್ ಮಾಡಿಸ್ಕೊಂಡು ಉಂಡಿಗೆ ಹಾಕಿದ್ದಾರೆ.
ನಾನು ಫಸ್ಟ್ ಟೈಮ್ ಮಾಡಿಸ್ಬೇಕಾದ್ರೆ ಹಿಂಗೆ ಮಾಡ್ತಾರಂತೆ, ನಮ್ಗೆ ಗೊತ್ತಿರಲಿಲ್ಲ. ನಮ್ಗೆ ದಿವಂಗ್ ಮಾಡಿದ್ದೆ, ನಂಗೆ ನೆನಪಿಲ್ಲ, ನಂಗೆ ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ ದಿವಂಗು ಮಾಡಿರ್ತೀರ ಅನ್ಸುತ್ತೆ, ನೆನಪಿಲ್ಲ ನಂಗೂ.
ಹ್ಞೂ ಅದಾದಮೇಲೆ ಅವರೇನೆ ಅಲ್ಲೇನೆ ಬಿಸಿನೀರು ಇಟ್ಟಿರುತ್ತೆ, ಪಾಪಗೆ ಒಂಚೂರು ಲೈಟಾಗಿ ಸವರ್ಬಿಟ್ಟು ತಲೆ ನೆನೆಸ್ಬೇಡಿ ಪಾಪಗಲ್ವಾ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಉಂಡಿ ಇದೆಯಲ್ಲ, ಈ ಉಂಡಿಗೆ ಹಾಕಿ ಅಂತ ನಮ್ಮ ನವಿ ಕೈಲಿ ಕೊಟ್ಟು ಕಳಿಸಿದ್ರು.
ಹ್ಞೂ
ತಗೊಂಬಂದು ಹಾಕ್ತಾರೆ ನವಿಯವರು.
ಎಲ್ಲ.
ನನಗಂತೂ ಯಾವಾಗ ಹೆಂಗೆ ಕಾಣ್ತಾ ನಮ್ಮ ಖುಷಿ ಅಂತ ಅನಿಸ್ತಿತ್ತು ಫ್ರೆಂಡ್ಸ್. ಅಳ್ತಾ ಇದೆ ಬರೀ, ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿ ಈ ಕಡೆಗೆ ಬಾ ಅಂತ ನಮ್ಮಪ್ಪ ಅಂತಿದ್ರು, ಅಳ್ತಾ ಇರ್ತಾನೆ ಅಂದ್ಬಿಟ್ಟು. ನೋಡಿ ಇವಾಗ ಆಯ್ತು ಈ ಮೂರು ಜನದ್ದು ಮಂಡೆ ಕೊಟ್ಟು.
ಅವನಿಗೆ ಖುಷಿ. ಇವಾಗ ನನ್ನ ನೋಡಿ ಶಾಕ್ ಆಯ್ತಾನೆ ನೋಡಿ. ಅಯ್ಯೋ ಹೆಂಗ್ ಕಾಣಿಸ್ತಾ ಇದೆ ನೋಡಿ ಕೂದಲಿದ್ದಾಗ ಯಾವ ಥರ
ನೋಡಿ ಕೂದಲಿ ಎಳ್ಕೊಳ್ಳೋ ನಂಗೆ ಹಿಡ್ಕೊಂಡು ಇವಾಗ ಕೂ ಹೆಂಗೆ ಮುಡ್ಕೋತಾ ಇದ್ದಾನೆ ಅಂತ. ಇವಾಗ ನಮ್ಮನೆಯವ್ರು ಮಾಡಿಸ್ಕೊತಾ ಇದ್ದಾರೆ. ಇವಾಗ ನಮ್ಮಪ್ಪ ಎಲ್ಲರೂ ಒಡಕೆ ಮಾಡಿಸ್ಕೊ ಎಲ್ಲ ಅದೇ ಬ್ಯಾಚಲ್ಲಿ.
ನೋಡಿ ಇವಾಗ ಹೆಂಗ್ ಅಳ್ತಾನೆ ಅಂತ
ಹ್ಞೂ
ರಿಯಾಕ್ಷನ್ ನೋಡಿ ಅವನು.
ನಮ್ಮನೆಯವ್ರು ನಗಾಡೋದ್ರಿಂದಲೇ ಹುಡುಗ ಹೆದ್ರ್ಕೊಬಿಡ್ತಾನೆ.
ಇಲ್ಲ ಯಾವ್ದೋ ಇದು ಅನ್ಕೊಂಬಿಟ್ಟು ಅವ್ನಿಗೆ ಕೂದ್ ದಿವಾನ ಹಿಂಗೆ ಆಟ ಮಾಡ್ತಿದ್ದ ಫಸ್ಟ್ ಟೈಮ್.
ನಾನು ದಿವಾ ನಾವಿಬ್ಬರೇ ಹೋಗಿದ್ದಲ್ವ ಅವಾಗ, ಹೆವಿ ಕೊಡ್ಲೆ ಕೊಟ್ಬಿಟ್ಟಿದ್ದೆ ದಿವಾ ಒಟ್ನಲ್ಲಿ ನನ್ನ ನಾನೇ ಬೇಕು ಅಂತ.
ಹ್ಮ್ ಸೊ ಹಾಗೆ ನಮ್ಮ ನವಿಯವರು ಹೂ ಮಂಡೆ ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ಅಲ್ಲಿಂದ ಬರ್ತಿದ್ದಂಗೆನೆ
ನಮಗೆ ರೋಡ್ ಮಿಸ್ ಆಗ್ಬಿಡ್ತು ಫ್ರೆಂಡ್ಸ್, ಒಳಗಡೆ ಎಂಟ್ರೆನ್ಸ್ ಸರಿಯಾಗಿ ಗೊತ್ತಾಗ್ಲಿಲ್ಲ.
ಇಲ್ಲ ದೇವಸ್ಥಾನ ಪಕ್ಕ, ದೇವಸ್ಥಾನ ಮುಂದೆನೆ ಹೋಗ್ಬಿಟ್ಟಿದ್ವಿ.
ಹಾಂ
ದೇವಸ್ಥಾನ ಸೈಡಲ್ಲಿ ಹೋಗ್ಬಿಟ್ಟು ಎಂಟ್ರಿ ಗೇಟಿಗೆ ಹೋಗ್ಬೇಕಾಯ್ತು, ಅಲ್ಲಿಗೆ ಹೋಗ್ಲಿಲ್ಲ.
ಹ್ಞೂ ದೇವಸ್ಥಾನದ ಹೊರ್ಗಡೆನೆ ಒಳಗಡೆನೆ ಓಡಾಡ್ತಾ ಇದ್ವಿ, ಅಂದರೆ ಫುಲ್ ಒಳಗಡೆ ಹೋಗಿಲ್ಲ, ಹೊರ್ಗಡೆ.
ಏ ದೇವಸ್ಥಾನ ಮುಂದೆನೇ ಇದೆ, ದೇವಸ್ಥಾನ ಪಕ್ಕ ಇದು.
ಹಾಂ
ಇಲ್ಲಿ ಬಂದು ಏನೋ ಉತ್ಸಾಹ ಮಾಡ್ತಾ ಇದ್ರು, ಅದು ನೋಡ್ಕೊಂಬಿಟ್ಟು ಹೋಗೋಣ, ಹೆಂಗಿರೋ ಬಂದಿದೀವಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ಬಿಟ್ಟು ಆಮೇಲೆ ಕ್ಯೂಗೆ ಹೋಗಿ ನಿಂತ್ಕೊಳ್ಳೋಣ.
ಅಂದ್ಬಿಟ್ಟು. ಹ್ಞೂ ಅದು ಸುಮ್ಮನೆ ಹೋಗ್ತಾ ಇದ್ದು ನಾವು, ಇದು ಎಂಟ್ರೆನ್ಸಿಗೆ ಹೋಗೋಣ ಅಂದ್ಬಿಟ್ಟು.
ಹ್ಞೂ
ಅವಾಗ ಅಮ್ಮ ಇರಿ ನೋಡ್ಕೊಂಡು ಹೋಗೋಣ, ಇಲ್ಲೇ ಇದಾಗ್ತೈತೆ ಅಂತ ಅಂದ್ಬಿಟ್ಟು.
ಬಂದೇ ಬಂದಿದ್ದೀವಿ ಅಂದ್ಬಿಟ್ಟು ನಮ್ಮ ದಿವಂಗೂ ಆನೆ ಅಂದ್ರೆ ಇಷ್ಟ ಅಲ್ವಾ, ಅವ್ನು ಆನೆ ಅಂತಿದ್ದಂಗೆ ಫುಲ್ಲು ಖುಷಿ ಆಗೋದ, ಇರಿ ಹಂಗಾರೆ ನೋಡ್ಕೊಂಬಿಟ್ಟೆ ಹೋಗೋಣ ಅಂದ್ಬಿಟ್ಟು.
ಹ್ಞೂ ಹ್ಞೂ ನೋಡ್ಕೊಬಿಟ್ಟು ನೋಡಿ ನಮ್ಮನೆಯವ್ರು ಕೇಳ್ಕೊಬರಕ್ಕೆ ಹೋಗಿದ್ರು ಪೊಲೀಸವ್ರನ್ನ, ಈ ಕಡೆ ಹೋಗೋದು ಏನು ಅಂತ.
ಹ್ಞೂ ಹ್ಞೂ ಯಾವ ಕಡೆ ಹೋಗೋದು?
ಕನ್ಫ್ಯೂಸ್ ಆಗ್ಬಿಡುತ್ತೆ ಫ್ರೆಂಡ್ಸ್ ಎಷ್ಟೇ ಸಲ ಹೋದ್ರೂ.
ನಾನು ಹತ್ತು ಸಲ ಹೋಗಿದ್ದೀನಿ ಗೈಸ್, ಆದ್ರೂ ಕನ್ಫ್ಯೂಸ್ ಆಗುತ್ತೆ.
ಹಾಂ ಅದರಿಂದ
ಒಂದೆರಡು ಸಲ ನೋಡ್ಕೊಳ್ಳೋ ತನಕ ಆಮೇಲೆ ಗೊತ್ತಾಗುತ್ತೆ.
ಹ್ಞೂ
ನಾನು ತುಂಬ ಸಲ ಹೋಗಿದ್ದೀನಿ, ಆದ್ರೂ ಕನ್ಫ್ಯೂಸ್ ಆಗುತ್ತೆ. ಆ ರೋಡು ಈ ರೋಡು ಅಲ್ಲಿ ಬರ್ದಿರ್ತಾರೆ, ಆದರೂ ಒಂದೊಂದು ಸಲ ಗೊತ್ತಾಗಲ್ಲ. ಸೊ ಆನೆ ನೋಡಿ ಎಷ್ಟು ದೊಡ್ಡವಾಗಿದ್ದಾವೆ ಅಂತ ನಮ್ಮ ದಿವಾ ಖುಷಿ, ಅವ್ನಿಗೆ ಆನೆ ಅಂದರೆ ಖುಷಿ.
ಎಲ್ಲೋ ಒಂದೇ ಒಂದು ಪದ ನೋಡಿದೆ ಫ್ರೆಂಡ್ಸ್, ಅದು ಫುಡ್ ಹತ್ರ ಏನೋ ಕನ್ನಡ ಕನ್ನಡದಲ್ಲಿ ಬರ್ದಿದ್ರು
ಹ್ಞೂ ಅನ್ನಪ್ರಸಾದ ಕೇಂದ್ರ ಅಂತ ಇಲ್ಲ, ಎಲ್ಲದರಲ್ಲೂ ಕನ್ನಡದಲ್ಲಿ ಇರುತ್ತೆ, ಕೆಳಗಡೆ ಕೊಟ್ಟಿರ್ತಾನೆ, ಕೆಳಗಡೆ ಲಾಸ್ಟಲ್ಲಿ ನೋಡ್ಕೋಬೇಕು ಕ್ಲೀನಾಗಿ.
ಫುಲ್ಲು. ಇಲ್ಲ ನಾನು ತುಂಬದ್ರಲ್ಲಿ ನೋಡಿದೆ, ಕಾಣಲೇ ಇಲ್ಲ.
ಮೂರು ಕಡೆಯಿಂದನೂ ಬರ್ತಾರಲ್ಲ, ಮೂರು ಭಾಷೆಯಲ್ಲಿ ಇರುತ್ತೆ, ಇಂಗ್ಲೀಷು, ತೆಲುಗು, ಕನ್ನಡ, ಹಿಂದಿ, ಯಾವುದಾದ್ರಲ್ಲೂ ಇರುತ್ತೆ, ತಮಿಳಲ್ಲೆಲ್ಲ ಇರುತ್ತೆ.
ಕನ್ನಡ ಅಷ್ಟು ನೋಡಲಿ ಇಲ್ಲ ಫ್ರೆಂಡ್ಸ್, ನಾನು ನೋಟ್ ಮಾಡ್ಟದು.
ಹ್ಞೂ ಸೊ ಆನೆ ಮಾತ್ರ ನೋಡೋಕ್ಕೆ ಮೊಬೈಲಲ್ಲಿ ಹಿಂಗೆ ಕಾಣಿಸ್ತಿದೆ ವಯಸ್ಸು, ಅಲ್ಲಿ ಲೈವಾಗಿ ನೋಡೋಕೆ ತುಂಬಾ ದೊಡ್ಡದಾಗಿದೆ.
ಎಷ್ಟು ಅಂದರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ತುಂಬಾ ಖುಷಿ ಆಗ್ತಿತ್ತು ಆನೆ ನೋಡ್ಬಿಟ್ಟು ನಂಗಂತೂ.
ಹ್ಞೂ ಹ್ಞೂ ನೋಡಿ ಆನೆ.
ನನಗೂ ಆ ಥರ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು, ಆದರೆ ಬಿಡಲ್ಲ ಅಂದ್ಬಿಟ್ಟು ಸುಮ್ಮನಾದೆ.
ಹ್ಞೂ ನೋಡಿ ಪೊಲೀಸ್ನವರು ತುಂಬ ಜನ ಸೇಫ್ಟಿಗೆ, ಆಮೇಲೆ ಆ ಕಡೆ ಈ ಕಡೆ ಹಗ್ಗ ಕಟ್ಕೊಂಡು ಒಳಗೆ ಹೋಗ್ದಂಗೆ ಅದ ಬರೋ ದಾರಿಲಿ ನಡ್ಕೊಂಡು ಹೊತ್ಕೊಂಡ್ ಬರ್ತಾ ಇದ್ರಲ್ಲ, ಎಷ್ಟು ಜನ ಹೊತ್ಕೊಂಡ್ ಬರ್ತಾ ಇದ್ರು ನೋಡಿ ವೆಂಕಟೇಶ್ವರನ.
ಹ್ಞೂ ಹ್ಞೂ
ಹಾಗೆ ಬರೋ ದಾರಿಲಿ ಕಲ್ಲು ಮುಳ್ಳು ಚುಚ್ಕೋಬಾರ್ದು ಅಂದ್ಬಿಟ್ಟು ಕಸನೆಲ್ಲ ಗುಡ್ಸ್ಕೊಂಡು ಗುಡ್ಸ್ಕೊಂಡು ಹೋಯ್ತಾ ಇರ್ತಾರೆ.
ಹ್ಞೂ
ಸೊ ಅಲ್ಲಲ್ಲೇ ಅಲ್ಲಲ್ಲೇ ಪೂಜೆ ಮಾಡ್ತಾರೆ. ಆಮೇಲೆ ಬಾದಾಮಿ ಗೋಡಂಬಿ ಅದರಲ್ಲೆಲ್ಲ ಕರ್ಪೂರ ಇಟ್ಬಿಟ್ಟು ಅದರಲ್ಲೇ ಆರತಿ ಬೆಳಗ್ತಾರೆ. ಏನೇನೋ ಮಾಡ್ತಾ ಇದ್ದೆಲ್ಲ ನೋಡಿಲ್ಲ ನಾವು.
ಹ್ಞೂ
ಹ್ಞೂ ಏನೋ ಉತ್ಸವ ಇತ್ತು ಅನ್ಸುತ್ತೆ ಮೋಸ್ಟ್ಲಿ. ಹೋದ ವಾರ ರಥಸಪ್ತಮಿ ಇತ್ತಂತೆ ಗಾಯ್ಸ್, ಅದರಿಂದ ತುಂಬ ಜನ ಬಂದ್ಬಿಟ್ಟು ವಾಪಸ್ ಹೋಗಿದ್ದಾರೆ. ಈ ವಾರ ಅವರೆಲ್ಲ ಬಂದ್ಬಿಟ್ಟಿದ್ದಾರೆ ವಾಪಸ್ಸು ಹೋಗ್ಬಿಟ್ಟು, ಅದರಿಂದ ನಮಗೆ ನಾವು ಹೋಗ್ಬಿಟ್ಟಿದ್ವಿ.
ಹ್ಞೂ ಅಂಥ ಸಮಯಕ್ಕೆ ನಾವು ತಗ್ಲಾಕೊಂಡು.
ಹ್ಞೂ ನೈಟ್ ಹನ್ನೊಂದುವರೆ ಕೂಡ ಹಾಕ್ತಾರೆ ಗಾಯ್ಸ್.
ನಿಜವಾಗ್ಲೂ ಅವ್ರಿಗೆ ಎಷ್ಟು ಇದನ್ಸ್ತಿತ್ತು ಅಂದರೆ, ಹೆಂಗ ಇದು ಮಾಡ್ತಿದ್ರು ಅಂದರೆ ಯಪ್ಪ ಅಲ್ವಾ.
ಹ್ಞೂ ಹ್ಞೂ ಅಲ್ಲಿಂದ ಹೊರಟುವಾ, ಇಲ್ಲಿಂದ ಹೊರಟು ಏ ಜನನೇ ಇಲ್ವಲ್ಲಪ್ಪ ಅಂದ್ಕೊಂಡು ಹೋಯ್ತೀವಿ.
ಅಲ್ಲಿರೋರು ಎತ್ಕೊಳ್ಳೋರು.
ಇಲ್ಲಿ ನೋಡಿ ಚಪ್ಪಲಿ ಬಿಟ್ಟಿದ್ದಾರೆ, ಅವರೆಲ್ಲ ಒಳಗಡೆ ರೂಮಲ್ಲಿ ಕೂಡ ಹಾಕಿದ್ದಾರೆ. ಬಟ್ ಜಾಸ್ತಿ ಜನ ಇಲ್ಲ, ಬಿಡ್ತಾ ಇಲ್ಲ. ಇದೆಲ್ಲ ಉತ್ಸವ ಮಾಡ್ತಾ ಇದ್ರಲ್ಲ ಹೊರಗಡೆ, ಒಳಗಡೆ ದೇವಸ್ ದೇವಸ್ ದರ್ಶನಕ್ಕೆ ಯಾರನ್ನೂ ಬಿಟ್ಟಿಲ್ಲ.
ಹ್ಮ್
ಹಾಗೆ ನಮ್ಮನ್ನು ತಗೊಂಡೋಗಿ ಕೂಡಾಕರು ಗೈಸ್. ನೈಟ್ ಹನ್ನೊಂದುವರೆಗೆ ಕೂಡಾಕ್ತು, ಬೆಳಗ್ಗೆ ಹನ್ನೊಂದುವರೆಗೆ ಬಿಟ್ಟರು. ಟೋಟಲ್ ಟ್ವೆಲ್ ಅವರ್ಸ್ ಕೂಡಾಕಿದ್ರು ರೂಮಲ್ಲಿ.
ಹ್ಮ್
ಒಳಗಡೆ ಹೋಗೋ ತನಕ ಮೊಬೈಲ್ಗೆ ಅಲೋ ಇದೆ ಸ್ವಲ್ಪ ದೂರ, ಆಮೇಲೆ ಮೊಬೈಲು ಬ್ಯಾಗು ಇಸ್ಕೊಳ್ತಾರೆ. ಅಲ್ಲಿ ತನಕ ನಮ್ಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಗಂಟ ನಾನು ಜೀಪಲ್ಲಿ ಕರ್ಕೊಂಬಂದ್ಬಿಟ್ಟು ಇಲ್ಲಿ ನಡ್ಕೊಂಡು ಹೋಗಿವು. ನಮ್ಮ ನವಿ ಅದೇ ಗೊತ್ತಾಗ್ಲಿಲ್ವಲ್ಲ ಗೈಸ್, ಒಳಗಡೆಯಿಂದನೇ ಬಂದ್ವಲ್ಲ ದೇವಸ್ಥಾನ ಪಕ್ಕದಿಂದನೇ, ಹಂಗೆ ನಡ್ಕೊಂಡು ನಡ್ಕೊಂಡು ಬಂದು ಸುಸ್ತಾಗಿ ಹೋದ್ರು ಅಷ್ಟೊತ್ತಿಗೆ ನಮ್ಮ ನವಿ ಅವರು ನಡ್ಕೊಂಬಂದಿದ್ದಕ್ಕೆ.
ಹ್ಮ್
ಅಲ್ಲಿ ಬಂದು ಫಸ್ಟ್ ಈ ರೂಮಲ್ಲಿ ಕೂಡ ಹಾಕ್ತಾರೆ ಒಂದು ಸ್ವಲ್ಪ ಹೊತ್ತು
ನಮ್ ಖುಷಿ ಮಂಕೋಬಿಟ್ಟಿದ್ದ.
ಮೊಬೈಲು ಮತ್ತು ಬ್ಯಾಗ್ ಇಸ್ಕೊಳ್ಳೋಕ್ಕೆ. ಆ ಟೈಮಲ್ಲಿ ನಾವು ವಿಡಿಯೋ ಮಾಡಿರೋದು. ಇಲ್ಲೇನೆ ಮೂರು ಅವರ್ ಕೂಡ ಹಾಕ್ಬಿಟ್ರು ಗೈಸ್.
ಹ್ಮ್
ಹ್ಞೂ ಇಲ್ಲಿ ಮೊಬೈಲು ಮತ್ತು ಬ್ಯಾಗ್ ಇಸ್ಕೊಳ್ಳೋಕ್ಕೆ ತುಂಬ ಹೊತ್ತು ಮಾಡ್ತಿರ್ಲಿಲ್ಲ.
ಹ್ಮ್
ಬಟ್ ಊಟ ತಿಂಡಿ ಟಾಯ್ಲೆಟ್ಗೆ ಇವೆಲ್ಲ ಏನೂ ತೊಂದರೆ ಇಲ್ಲ ಹೋದವ್ರಿಗೆ. ಬಟ್ ಎಷ್ಟು ಅಂತ ಕೂತಿರ್ತಾವಲೆ ಕೂತ್ಕೊಳ್ಳೋಕ್ಕಾಗುತ್ತೆ ಗೈಸ್. ಇದೊಂದು ಬೇಜಾರು ಈ ದೇವಸ್ಥಾನದಲ್ಲಿ.
ಹ್ಮ್
ಎಷ್ಟೇ ಇದು ಮಾಡಿದ್ರು ರಶ್ ಅಷ್ಟೇ ಇರುತ್ತಲ್ಲ. ನಾವು ಜನಗಳು ಹೊಸ್ದಾಗಿ ಹೋಯ್ತಾರಲ್ಲ ಅವರೆಲ್ಲ ತುಂಬ ಬೇಕಾದರೆ. ನಮಗೆ ಪ್ರತಿ ಸಲ ಹೋಗಿ ಹೋಗಿ ನಾವು ನನಗೆ ಅಭ್ಯಾಸ ಆಗ್ಬಿಟ್ಟೈತೆ.
ಅಭ್ಯಾಸ ಆಗ್ಬಿಟ್ಟಿದೆ.
ಇಪ್ಪತ್ನಾಲ್ಕು ಅವರು ಎರಡೆರಡು ದಿನ ಕೂಡ ಹಾಕಿರೋದೆಲ್ಲ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಒಂದ್ಸಲ ಮೋದಿ ಅವರು ಬಂದಿದ್ದಾಗ ಟೂ ಡೇಸ್ ಬಿಟ್ಟಿಲ್ಲ ಗೈಸ್ ನಮ್ಮನ್ನು. ಒಂದಿನ ಪಾರ್ಕಲ್ಲಿ ಕೂಡ ಹಾಕಿದ್ದಾರೆ.
ಆಮೇಲೆ ಉಪ್ಪಿಟ್ಟು ಕೊಟ್ಟಿದ್ದಾರೆ ಫ್ರೆಂಡ್ಸ್, ಏನು ಇದ್ದಿಲ್ಲ ಅದು.
ಹ್ಞೂ
ಆಮೇಲೆ ಸಪ್ಪೆ ಇತ್ತು. ನಾವು ಬಿಡಿ ಏನೋ ಹೆಂಗೋ ಮಕ್ಳಿಗೆ ಆಗ್ತಲ್ಲ ಅಂತ ಸುಮ್ಮನಾಗಬೇಕು. ಪೊಂಗಲ್ ಹೋದ್ ಸತಿ ಎಲ್ಲ ಪೊಂಗಲ್ ಕೊಟ್ಟಿದ್ರು ನಾನು ಒಂದ್ಸತಿ ಬಂದಾಗ, ಅದು ಚೆನ್ನಾಗಿತ್ತು.
ಅಲ್ಲಿ ಗೈಸ್ ಒಂದು ಐವತ್ತು ಸಾವಿರ ಒಂದು ಲಕ್ಷ ಜನ ಬಂದಿರ್ತಾರೆ, ಅವ್ರಿಗೆಲ್ಲ ಒಂದೇ ಥರ ಮಾಡೋಕ್ಕಾಗುತ್ತಾ? ನಮ್ಮ ನವಿ ಕೇಳ್ತಾರೆ ಈರುಳ್ಳಿ ಹಾಕಿಲ್ಲ ಅದೇ ಅದೆಲ್ಲ ಹಾಕ್ಬಿಟ್ಟು ಮಾಡಿ.
<laughs> ಆ ಥರ ಅಲ್ಲ ರೀ, ಸಪ್ಪೆ ಸಪ್ಪೆ ಇತ್ತಲ್ಲ, ತಿನ್ನಕ್ಕಾಗ್ಲಿಲ್ಲ.
ಮತ್ತೆ ಹ್ಞೂ ಉಪ್ಪಿಟ್ಟಿಗೆ ಹಂಗೇನೆ ಬರೋದು ಪ್ರತಿ ಸಲ ಟೇಸ್ಟು.
ಎಲ್ಲರಿಗೂ ಅದೇನೆ. ಅಂದ್ರೆ ಹೋದ್ ಸತಿನೇ ಒಂಚೂರು ಪರವಾಗಿಲ್ಲ ಫ್ರೆಂಡ್ಸ್, ಹಾಲೆಲ್ಲ ಇದಾಗಿ ಕೊಟ್ಟಿದ್ರು. ಜ ಇವಾಗ ಒಂದು ಲೋಟ ಎಲ್ಲ ನೀವೇ ಬಾಟ್ಲು ತೊಗೊಂಬನ್ನಿ ಅಂತಾರೆ, ಏನೋ ಒಂಥರ ಇದು ಮಾಡ್ತಾರೆ.
ಹ್ಞೂ
ಎಲ್ಲ ಮಂಕೋಬಿಟ್ಟಿದ್ದೀವಿ ಫ್ರೆಂಡ್ಸ್.
ಹ್ಞೂ ಇನ್ನೊಂದು ಏನು ಗೊತ್ತಾ ಗೈಸ್, ತುಂಬ ದುಡ್ಡು ಮಾಡಕ್ಕೆ ನಿಂತ್ಬಿಟ್ಟಿದ್ದಾರೆ ತಿರುಪತಿಲಿ ಮಾತ್ರ.
ಅದೇ ಹ್ಮ್
ಈಗ ಮಾಮೂಲಿ ಸರ್ವದರ್ಶನಕ್ಕೆ ಹೋಗೋರಿಗೆ ಬೆಲೆನೇ ಇಲ್ಲ. ಯಾರ್ಯಾರು ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ಮಾತ್ರ ಬೆಲೆ. ಹತ್ರದಿಂದ ಬೇಗನೆ ಬಿಡ್ತಾರೆ. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಬಂದು ಇದೆಲ್ಲ ಹನ್ನೆರಡು ಅವರ್ ಆದಮೇಲೆ
ಅಲ್ಲೇ ಊಟ ಎಲ್ಲ ಮಾಡಿದ್ದು, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ನಾವು ಈಸ್ಕೊಳ್ಳಿಲ್ಲ ಫಸ್ಟೇನೆ.
ಹ್ಞೂ ಫಸ್ಟೇ ಮೊಬೈಲ್ ಇಸ್ಕೊಂಡ್ರೆ ಬ್ಯಾಗು ಕೊಡ್ತಾರಲ್ಲ, ಬ್ಯಾಗ್ ಇಟ್ಕೊಂಡು ಓಡಾಡೋಕ್ಕಲ್ಲ ಅಂದ್ಬಿಟ್ಟು ನಾನು ಬ್ಯಾಗ್ ಇಸ್ಕೊಳ್ಳಿಲ್ಲ, ಲಾಸ್ಟಿಗೆ ಇಸ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೆಲ್ಲ ಕ್ಲಿಪ್ಪಿಂಗ್ ತಾಳೋಕ್ಕಾಗಲಿಲ್ಲ.
ಅಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ಹೊರಗಡೆ ಬಂದು ನಮ್ಮ ಅಪ್ಪನ
ನಾವು ನವಿ ಟೇಸ್ಟ್ ಮಾಡಲೇಬೇಕು. ನಾನು ನನ್ನ ಜೊತೆ ಬಂದಿದ್ರೆ ಗೈಸ್ ಇವಳು ಅದು ಪ್ರಸಾದ ಅಲ್ಲೆಲ್ಲ ಹೋಯ್ತಿರ್ಲಿಲ್ಲ, ಅಲ್ಲೆಲ್ಲ ಓಡಾಡೋಕ್ಕಾಗಲ್ಲ, ಕ್ಯೂನಲ್ಲಿ ಹೋಗ್ಬೇಕು ಅಲ್ಲೂ ಅಂದ್ಬಿಟ್ಟು ನಮ್ಮ ನವಿ ಬೇಡ ಹೋಟ್ಲಲ್ಲಿ ತಿನ್ನೋಣ ಅಂತ ಹೇಳಿರೋರು. ಸೊ ಇವ್ರ ಅಪ್ಪ ಅಮ್ಮ ಇರೋದಕ್ಕೆ ಪ್ರಸಾದ ತಿನ್ನಲೇಬೇಕು ಅಂತ ಹೋದು.
ನಮ್ಮಪ್ಪ
ಅಲ್ಲಿ ತಿಂದ್ಬಿಟ್ಟು ಹೊರಗಡೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಶಾಪಿಂಗ್ ಮುಗಿಸ್ಕೊಂಡು ಬಂದು ಇಲ್ಲಿ ಬರ್ತೀವಿ. ಒಂದು ಬಸ್ಸು ಇಲ್ಲ ಗೈಸ್, ಮಾಮೂಲಿ ಬಸ್ಗಳು ಎಲ್ಲ ಬರೀ ಎ ಸಿ ಬಸ್ಸು, ಅವನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಇವು ಹತ್ತಿದ್ರೆ ಅವು ಒಂದು ಎರಡು ಮೂರು ಇದ್ದಾವೆ ಅಷ್ಟೇ ಮಾಮೂಲಿ ಬಸ್ಸು. ಅಯ್ಯೋ ಬಸ್ಸಿಗೆ ಹಂಗೆ ಹಿಂಗೆ ಆಡ್ಕೊಂಡು ಪರದಾಡ್ಕೊಂಡು ಇಟ್ಕೊಂಡು ಬಂದು ಸೀಟ್ ಹತ್ತು ಕೂತ್ಕೊಂಡು
ಅದು ಜಗಳ ಆಡ್ಕೊಂಡು
ಹ್ಞೂ ಸೊ ಫೈನಲಿ ಊರಿಗೆ ಬಂದು ಗೈಸ್. ಬರ್ತಾ ಮಧ್ಯ ರೋಡಲ್ಲಿ ಚಪಾತಿ ತಿನ್ಕೊಂಡು ಬಂದು ಊಟ ಬೇಡ ಅಂದ್ಕೊಂಡಿದ್ದು ಮೋಸ್ಟ್ಲಿ ಹನ್ನೆರಡು ಗಂಟೆ ಏನಾಗಿತ್ತು.
ಚಪಾತಿ ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್, ನಂಗಂತೂ ತುಂಬಾನೇ ಸುಸ್ತಾಗ್ಬಿಟ್ಟು.
ಹ್ಞೂ.
ಬಾಯ್ ಬಾಯ್.